ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇತ್ತೀಚೆಗೆ ತುಂಬಾನೇ ಸುದ್ದಿ ಮಾಡ್ತಿರುವಂತಹ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತ ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಸೆಕ್ಟರ್ ಯಾವುದು, ಹಾಗೆ ಈ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಇರುವಂತಹ ಕಾರಣ ಏನು ಅಂದ್ರೆ ಲಾಜಿಕ್. ಯಾಕಂದ್ರೆ ಸ್ಟಾಕ್ ಗಳನ್ನ ತಿಳ್ಕೊಳ್ಳೋದು ತುಂಬಾ ಈಸಿ, ಬಟ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಂಚೆ ಅದರ ಹಿಂದಿನ ಲಾಜಿಕ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸೆಕ್ಟರ್, ಲಾಜಿಕ್ ಹಾಗೆ ಸ್ಟಾಕ್ಗಳು ಎಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಬ್ರೀಫ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಬ್ರೀಫ್ ಆಗಿ ಅಂತ ಹೇಳಿದೆ ನಾನು, ಯಾಕೆ ಅಂತಂದ್ರೆ ನಾನು ಜಸ್ಟ್ ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗೆ ಆ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಇರುವಂತ ಲಾಜಿಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಕಂಪನಿಗಳ ಬಗ್ಗೆ ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪನಿಗಳ ಬಗ್ಗೆ ನೀವು ಸ್ಟಡಿ ಮಾಡಿ ಅದರ ಹಿಂದಿನ ಲಾಜಿಕ್ ಅನ್ನ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಇನ್ವೆಸ್ಟ್ಮೆಂಟ್ ಥೀಮ್ ಅಥವಾ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ಸ್ಮಾರ್ಟ್ ಎಲೆಕ್ಟ್ರಿಕಲ್ ಮೀಟರ್. ಈಗಾಗಲೇ ನಿಮಗೆ ಗೊತ್ತಿರಬಹುದು. ಹಾಗೆ ಇವತ್ತಿನ ಸಂಜೆಯ ವಿಡಿಯೋದಲ್ಲೂ ಕೂಡ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೆ, ಮೊನ್ನೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಹಾಗೆ ಆಲ್ಮೋಸ್ಟ್ ಇಲ್ಲಿ ಮೆನ್ಷನ್ ಮಾಡ್ತಿರುವಂತಹ ಸ್ಟಾಕ್ಗಳ ಬಗ್ಗೆ ಸುಮಾರು ಸಲ ನಾನು ಈಗಾಗಲೇ ಕವರ್ ಮಾಡಿರುವಂತಹ ಸ್ಟಾಕ್ಗಳೇ, ಹೊಸ ಸ್ಟಾಕ್ಗಳು ಕೆಲವು ಮಾತ್ರ ಇದ್ದಾವೆ, ಕೆಲವು ಹಳೆ ಸ್ಟಾಕ್ಗಳೇ ಇದ್ದಾವೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಸ್ಮಾರ್ಟ್ ಎಲೆಕ್ಟ್ರಿಕಲ್ ಮೀಟರ್ ಸೆಕ್ಟರ್ ನ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದಾವೆ, ನೀವು ಅಬ್ಸರ್ವ್ ಮಾಡಿರ್ಬೋದು ಕೂಡ. ಹಾಗಾದ್ರೆ ಈ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಹಿಂದೆ ಇರುವಂತ ಲಾಜಿಕ್ ಏನು? ಲಾಜಿಕ್ ಅನ್ನ ತಿಳ್ಕೊಳ್ಳೋದು ನಾನು ಅವಾಗ್ಲೇ ಹೇಳ್ದಂಗೆ ತುಂಬಾನೇ ಇಂಪಾರ್ಟೆಂಟ್. ಸ್ಟಾಕ್ ಗಳನ್ನ ತಿಳ್ಕೊಳ್ಳೋದು ಜಸ್ಟ್ 2 ಮಿನಿಟ್ಸ್ ಕೆಲಸ ಅಷ್ಟೇ. ಬಟ್ ಯಾಕೆ ಈ ಸೆಕ್ಟರ್ ಈಗ ಮುನ್ನೆಲೆಯಲ್ಲಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಯಾಕೆ ಬರ್ತಿದೆ, ಅದನ್ನ ನಾವು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಚಾರಕ್ಕೆ ಬಂದ್ರೆ ಮೊದಲಿಗೆ ನಾನು National Smart Grid Mission, Ministry of Power, Government of ಇಂಡಿಯಾದ ವೆಬ್ಸೈಟ್ ಅನ್ನ ಓಪನ್ ಮಾಡಿದೀನಿ. ಸರ್ಕಾರಿ ವೆಬ್ಸೈಟ್ ಇದು. ಸೊ ಆ ವೆಬ್ಸೈಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಡೇಟಾ ಇದೆ, ನೋಡಬಹುದು. State wise smart metering status. ಈ ಸ್ಮಾರ್ಟ್ ಮೀಟರ್ ಏನು ಅಳವಡಿಸ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಸ್ಟೇಟಸ್ ಇಲ್ಲಿದೆ. ಇಲ್ಲಿ ಸ್ಮಾರ್ಟ್ ಕನ್ಸ್ಯೂಮರ್ ಮೀಟರಿಂಗ್, ಹಾಗೆ DT metering, ನಂತರ ಫೀಡರ್ ಮೀಟರಿಂಗ್ ಇವೆಲ್ಲನೂ ಕೂಡ ಇದಾವೆ. ನಾವು ಎಸ್ಪೆಷಲಿ ಕನ್ಸ್ಯೂಮರ್ ಮೀಟರಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಎಷ್ಟು ಸ್ಯಾಂಕ್ಷನ್ ಆಗಿದೆ ನೋಡಬಹುದು ನೀವು ಇಲ್ಲಿ. 22,24,50,825 ಸ್ಯಾಂಕ್ಷನ್ ಆಗಿದೆ. ಇಲ್ಲಿವರೆಗೂ ಇನ್ಸ್ಟಾಲ್ ಆಗಿರುವಂತದ್ದು 1,29,83,575. ಅಂದ್ರೆ ಇನ್ನು ಬ್ಯಾಲೆನ್ಸ್ 20 ಕೋಟಿ 94 ಲಕ್ಷ, ಅಂದ್ರೆ ಆಲ್ಮೋಸ್ಟ್ 21 ಕೋಟಿ ಬ್ಯಾಲೆನ್ಸ್ ಇದೆ. ಹಾಗೆ DT metering ಅಲ್ಲಿ ನೋಡಬಹುದು, ಸ್ಯಾಂಕ್ಷನ್ 52,65,008 ಇದೆ. ಬಟ್ ಇಲ್ಲಿವರೆಗೂ ಇನ್ಸ್ಟಾಲ್ ಆಗಿರೋದು ಬರೀ 89,000. ಬ್ಯಾಲೆನ್ಸ್ ಇನ್ನು 51 ಲಕ್ಷ ಇದೆ. ಹಾಗೆ ಫೀಡರ್ ಮೀಟರಿಂಗ್ ಅಲ್ಲಿ 1,83,316 ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಇನ್ಸ್ಟಾಲ್ ಆಗಿರೋದು 21,928, ಇನ್ನು 1,61,000 ಬ್ಯಾಲೆನ್ಸ್ ಇದೆ. ಇದು ಈ ಸೆಕ್ಟರ್ ನ ಗ್ರೋತ್ ಗೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಇಲ್ಲಿ ಸ್ಟೇಟ್ ವೈಸ್ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ನೀವು ಬೇಕಿದ್ರೆ ಓದ್ಕೊಳ್ಬಹುದು. ಕರ್ನಾಟಕದ ನೋಡ್ಬೋದು, ಇಲ್ವೇ ಇಲ್ಲ. ಹಾಗೆ ನಾವು ಮಧ್ಯಪ್ರದೇಶಕ್ಕೆ ಬಂದ್ರೆ ಇಲ್ಲಿ ಒಂದಷ್ಟು ಆಗಿದೆ, ಮಹಾರಾಷ್ಟ್ರದಲ್ಲಿ ಆಗಿದೆ, ತಮಿಳುನಾಡಲ್ಲೂ ಕೂಡ ಆಗ್ತಾ ಇದೆ ಕೆಲಸ, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ, ಹಾಗೆ ಇಲ್ಲಿ ಅಸ್ಸಾಂ ಕೂಡ ಆಗ್ತಾ ಇದೆ. ವೆಬ್ಸೈಟ್ಗೆ ಹೋದ್ರೆ ನಿಮಗೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನ್ಯಾಷನಲ್ ಸ್ಮಾರ್ಟ್ ಗ್ರಿಡ್ ಮಿಷನ್ ವೆಬ್ಸೈಟ್ಗೆ ಹೋದ್ರೆ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಳೋದು. ಹಾಗೆ ಇತ್ತೀಚಿನ ಮೇಜರ್ ನ್ಯೂಸ್ಗಳನ್ನು ಕೂಡ ನಾವು ಅಬ್ಸರ್ವ್ ಮಾಡಿದ್ರೆ, ಮೊದಲಿಗೆ 2025ರಷ್ಟರಲ್ಲಿ 2.5 ಕೋಟಿ ಟಾರ್ಗೆಟ್ ಅನ್ನ ಸರ್ಕಾರ ಹಾಕೊಂಡಿದೆ. ಇಲ್ಲಿವರೆಗೂ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಸ್ಮಾರ್ಟ್ ಮೀಟರ್ ಅಳವಡಿಕೆ ಆಗಿಲ್ಲ. ಹಾಗಾಗಿ ಸ್ವಲ್ಪ ಮುಂದೆ ಹೋಗ್ಬೋದು ಅಂತ ಕೂಡ ಹೇಳ್ತಿದ್ದಾರೆ ಎಕ್ಸ್ಪರ್ಟ್ಸ್. ಹಾಗೆ ಇತ್ತೀಚಿನ ಕೆಲವು ನ್ಯೂಸ್ಗಳನ್ನು ನಾವು ನೋಡಿದ್ರೆ ನೋಡಬಹುದು, Andhra Pradesh discoms put installation of smart meters on fast track. ಇದು ಫೆಬ್ರವರಿ ನ್ಯೂಸ್. ನಂತರ ಇವತ್ತಿನ news, stock hits 5% upper circuit after receiving orders worth 3608 crore for smart meters. ಇದೇ ಸ್ಟಾಕ್ ಬಗ್ಗೆ ನಾನು ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದ್ದು. ಆ ಸ್ಟಾಕ್ ಯಾವುದು ಅಂತ ಮುಂದೆ ನೋಡೋಣ. ಸೊ ನ್ಯೂಸ್ ನೋಡಬಹುದು. ನಂತರ ಇನ್ನೊಂದು news, biggest order for HPL Electric. ಇಲ್ಲಿ ಸ್ಟಾಕ್ ನೇಮ್ ಕೂಡ ಇದೆ, Major smart meter supply win. ಇದು 16 ಜುಲೈ 2024ರ ನ್ಯೂಸ್. ಹೀಗೆ ಸಾಕಷ್ಟು ನ್ಯೂಸ್ಗಳನ್ನು ಕೂಡ ನಾವೀಗಾಗಲೇ ನೋಡಿದೀವಿ. ಹಲವು ಕಂಪನಿಗಳು ಇದೇ ಕಾರಣಕ್ಕೆ ರ್ಯಾಲಿ ಕೂಡ ಅಬ್ಸರ್ವ್ ಮಾಡಿದ್ವಿ. ಹಾಗಾಗಿ ಈ ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳನ್ನ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗಾದ್ರೆ ಯಾವೆಲ್ಲ ಸ್ಟಾಕ್ ಗಳಿದಾವೆ ಅಂತ ನಾವು ನೋಡಿದ್ರೆ, ಇಲ್ಲಿ ರಿಸ್ಕ್ ಇರುವಂತಹ ಸ್ಟಾಕ್ ಗಳು ಕೂಡ ಇದಾವೆ, ರಿಸ್ಕ್ ಕಡಿಮೆ ಇರುವಂತಹ ಸ್ಟಾಕ್ ಗಳು ಕೂಡ ಇದಾವೆ. ಒಂದೊಂದಾಗಿ ಎಲ್ಲ ನೋಡ್ತಾ ಹೋಗೋಣ. ಹೇಳಿದ್ರೆ ಮೊದಲನೇದಾಗಿ ಇದೇ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ನಾನು ಕವರ್ ಮಾಡಿದ್ದು, ಜೀನಸ್ ಪವರ್ ಇನ್ಫ್ರಾಸ್ಟ್ರಕ್ಚರ್. ₹437 ಟ್ರೇಡ್ ಆಗ್ತಿದೆ. ಇವತ್ತು ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಮೊನ್ನೆ ಕೂಡ ಒಂದು ನ್ಯೂಸ್ ಬಂದಿತ್ತು, ಅವತ್ತು ಕೂಡ 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿತ್ತು. ನಿನ್ನೆ ಸ್ವಲ್ಪ ಟ್ರೇಡ್ ಆಯ್ತು ಸ್ಟಾಕ್, ಇವತ್ತು ಮತ್ತೆ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನೋಡಬಹುದು, 3608 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಮೊನ್ನೆ 2000 ಚಿಲ್ಲರೆ ಕೋಟಿ ಆರ್ಡರ್ ಸಿಕ್ಕಿತ್ತು. ಓವರ್ ಆಲ್ ಈ ಎರಡು order more than 5000 crore ಆಯ್ತು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 13,300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಯಾವ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ, ಕಂಪನಿಗಳ ಬಗ್ಗೆ ತಿಳ್ಕೊಳ್ಳಿ, ಕಂಪನಿಯ ಬಿಸ್ನೆಸ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳಿ, ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ. ಆ ನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ, ಒನ್ ಮಂತ್ ಅಲ್ಲಿ ನೋಡಬಹುದು 25% ಇದೆ, 6 ಮಂತ್ಸ್ ಅಲ್ಲಿ 72% ಇದೆ, ಒನ್ ಇಯರ್ ಅಲ್ಲಿ 104% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2000% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಜೀನಸ್ ಪವರ್ ಅನ್ನ ಸ್ಟಡಿ ಮಾಡಬಹುದು. ರಿಸ್ಕಿ ಸ್ಟಾಕ್, ಯಾಕಂದ್ರೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಅದನ್ನ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ HPL electric and power. ಇದು ಕೂಡ ರಿಸ್ಕಿನೇ. ಬರೀ 4000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವತ್ತು ನೋಡಬಹುದು, 2.79% ಪಾಸಿಟಿವ್ ಇದೆ. ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 11% ಪಾಸಿಟಿವ್ ಇದೆ. 6 ಮಂತ್ಸ್ ಅಲ್ಲಿ 79% ಇದೆ. ಒನ್ ಇಯರ್ ಅಲ್ಲಿ 196% ಇದೆ. 5 ಇಯರ್ಸ್ ಅಲ್ಲಿ 1586%. ಈ ಸ್ಟಾಕ್ ಬಗ್ಗೆ ಕೂಡ ನಾನು ಈ ಹಿಂದೆ ಕವರ್ ಮಾಡಿದ್ದೀನಿ. ಅಂದ್ರೆ ನ್ಯೂಸ್ ಬಂದಾಗೆಲ್ಲ ಕವರ್ ಮಾಡಿದ್ದೀನಿ, ಡೀಟೇಲ್ ಆಗಿ ಕವರ್ ಮಾಡಿಲ್ಲ. ಬಟ್ ಈ ಸ್ಮಾರ್ಟ್ ಮೀಟರ್ಸ್ಗೆ ಸಂಬಂಧಪಟ್ಟಂತ ಆರ್ಡರ್ಗಳು ಸಿಕ್ಕಾಗೆಲ್ಲ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಸ್ಟಡಿ ಮಾಡ್ಬೋದು. ರಿಸ್ಕ್ ಜಾಸ್ತಿ ಇರುತ್ತೆ ಖಂಡಿತ, ಅದನ್ನ ಅರ್ಥ ಮಾಡ್ಕೊಂಡು ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ರಿಸ್ಕ್ ಕಡಿಮೆ ಇರುವಂತಹ ಸ್ಟಾಕ್ಗಳು ಕೂಡ ಇದಾವೆ ಮುಂದೆ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ. ನಂತರ ಟಾಟಾ ಪವರ್, ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇಲ್ಲಿ compare to other two stock ಖಂಡಿತ ರಿಸ್ಕ್ ಕಡಿಮೆ ಇರುವಂತದ್ದು, ಯಾಕಂದ್ರೆ ಟಾಟಾ ಗ್ರೂಪ್ ನ ಕಂಪನಿ, ಜೊತೆಗೆ ಈ ಕಂಪನಿ ಬೇರೆ ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗಂತ HPL ಹಾಗೂ ಜೀನಸ್ ಪವರ್ ಮಾಡಲ್ಲ ಅಂತಲ್ಲ, ಬೇರೆ ಸೆಕ್ಟರ್ ಅಥವಾ ಬೇರೆ ಸೆಗ್ಮೆಂಟ್ ಅಲ್ಲೂ ಕೆಲಸ ಮಾಡ್ತವೆ. ಬಟ್ ಆ ಎರಡು ಕಂಪನಿಗಳಿಗೆ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ರಿಸ್ಕ್ ಇರುತ್ತೆ. ಯಾಕಂದ್ರೆ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ, ದೊಡ್ಡ ಗ್ರೂಪ್ ನ ಕಂಪನಿ. ಜೊತೆಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 1.36 lakh crore market cap ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಇಲ್ಲಿ ಬಂದಿಲ್ಲ. ಒನ್ ಇಯರ್ ಅಲ್ಲಿ 77% ಇದೆ, ಚೆನ್ನಾಗಿದೆ. ಜೊತೆಗೆ ಲಾಸ್ಟ್ ನೋಡಬಹುದು, 2 ಮೇ ಇಂದ ಕೂಡ ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಸ್ಟಾಕ್. ಸ್ಟಡಿ ಮಾಡಬಹುದು, ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು ಈಗ ಸ್ಟಡಿ ಮಾಡಿ ಡಿಸೈಡ್ ಮಾಡಕ್ಕೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ 677%, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಟಾಟಾ ಪವರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ರಿನ್ಯೂವಬಲ್ ಎನರ್ಜಿನಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ಡಬಲ್ ಅಡ್ವಾಂಟೇಜ್ ಈ ಕಂಪನಿಗೆ ಇದ್ದೇ ಇರುತ್ತೆ. ಯಾಕಂದ್ರೆ ಸ್ಮಾರ್ಟ್ ಮೀಟರ್ ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂದ್ರೆ ಬೇರೆ ಸೆಕ್ಟರ್ ಆದ್ರೂ ಕಾಂಟ್ರಿಬ್ಯೂಟ್ ಮಾಡ್ತವೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಸ್ಮಾರ್ಟ್ ಮೀಟರ್ ಜೊತೆಗೆ. ಹಾಗೆ ಕಂಪನಿ ಸೋಲಾರ್ ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ರೂಫ್ ಟಾಪ್ ಸೋಲಾರ್ ಅಲ್ಲಿ ಕೆಲಸ ಮಾಡುತ್ತೆ. So, ಸಾಕಷ್ಟು ಬಿಸ್ನೆಸ್ ಸೆಗ್ಮೆಂಟ್ ಗಳು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತಿದೆ. ಸ್ಟಡಿ ಮಾಡಬಹುದು ಟಾಟಾ ಪವರ್ ಅನ್ನ. ನಂತರ ಇನ್ನೂ ಕಡಿಮೆ ರಿಸ್ಕ್ ಬೇಕು ಅಂತಂದ್ರೆ ಎಬಿಬಿ ಇಂಡಿಯಾ ಸ್ಟಡಿ ಮಾಡಬಹುದು. ಕಂಪನಿಯ ಸ್ಟಾಕ್ ಪ್ರೈಸ್ ಜಾಸ್ತಿ ಇರ್ಬೋದು, ಬಟ್ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ ಏನಿದೆ, ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್. ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ, ತುಂಬಾ ಡೀಟೇಲ್ ಆಗಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ಎಲ್ಲಾನು ಕೂಡ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಸೆಗ್ಮೆಂಟ್ಸ್. ಹಾಗಾಗಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. 1.68 lakh crore market cap ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 58% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 83% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 561% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿನೂ ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇದು ಕೂಡ ಒಳ್ಳೆ ಕಂಪನಿ, ಜೊತೆಗೆ ರಿಸ್ಕ್ ಕಡಿಮೆ ಇರುವಂತಹ ಸ್ಟಾಕ್ ಅಂತಾನೆ ಹೇಳ್ಬೋದು ಕಂಪೇರ್ ಟು ಅದರ್ ಸ್ಟಾಕ್ಸ್. ಇತ್ತೀಚಿನ ಬುಜ್ವರ್ಡ್ ಡೇಟಾ ಸೆಂಟರ್, ಆ ಸೆಗ್ಮೆಂಟ್ ಅಲ್ಲಿ ಕೂಡ ಕೆಲಸ ಮಾಡುತ್ತೆ ಕಂಪನಿ. ಸೊ ಅವೆಲ್ಲನೂ ಕೂಡ ಕಂಪನಿಗೆ ಅಡ್ವಾಂಟೇಜ್ ತರುತ್ತೆ ಇನ್ವೆಸ್ಟ್ ಮಾಡೋರಿಗೆ. ಸೊ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ನಂತರ ಬರೋದಾದ್ರೆ ಹಿಟಾಚಿ ಎನರ್ಜಿ ಇಂಡಿಯಾ ಲಿಮಿಟೆಡ್. ಈ ಕಂಪನಿ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ. 52,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಬಟ್ PE ratio ನೋಡಬಹುದು, 306 ಇದೆ. ಸ್ವಲ್ಪ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, 6 ಮಂತ್ಸ್ ಅಲ್ಲಿ 111% ಇದೆ. ಹಾಗಾಗಿ PE ratio ಆ ಲೆವೆಲ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 182% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 82,000%. 2020ರಲ್ಲಿ 15 ರೂಪಾಯಿಲಿದ್ದಂತಹ ಸ್ಟಾಕ್ ಇವತ್ತು 12,400ಕ್ಕೆ ಹೋಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತ ಹೇಳ್ಬೋದು ಲಾಸ್ಟ್ 5 ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. So, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಸ್ನೀಡರ್ ಎಲೆಕ್ಟ್ರಿಕ್ ಇನ್ಫ್ರಾಸ್ಟ್ರಕ್ಚರ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 19,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 46% ಪಾಸಿಟಿವ್ ಇದೆ. ಹಾಗೆ ಒನ್ ಇಯರ್ ಅಲ್ಲಿ 145% ಇದೆ. ಜೊತೆಗೆ ವಾಲಟಿಲಿಟಿ ನೋಡಬಹುದು, ಯಾವ ರೀತಿ ಕರೆಕ್ಷನ್ ಬರುತ್ತೆ ಅಂತ, 17%. ಹಾಗೆ ಇಲ್ಲಿ ನೋಡಬಹುದು 24%. ಹಾಗೆ ಈಗ ನೋಡಿದ್ರೆ ಇಲ್ಲಿ ನೋಡಬಹುದು 20% ಕರೆಕ್ಷನ್ ಕೂಡ ಇರುತ್ತೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 1039% returns 5 years ಅಲ್ಲಿ ಸಿಕ್ಕಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ನಂತರ ಸಾಲ್ಜರ್ ಎಲೆಕ್ಟ್ರಾನಿಕ್ಸ್, ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇವತ್ತು ನೋಡಬಹುದು, 9% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ.
ಬರೀ 1900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹೈಲಿ ರಿಸ್ಕಿ ಕಂಪನಿ ಅಂತಾನೆ ಹೇಳ್ಬೋದು ಈ ಎಲ್ಲ ಸ್ಟಾಕ್ಗಳಲ್ಲಿ ಇದನ್ನ. ಯಾಕಂದ್ರೆ ತುಂಬಾ ಸಣ್ಣ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 87 ಅಥವಾ 88% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 167% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 900% ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ಸುಮಾರು ಏಳು ಶೇರ್ಗಳನ್ನ ನಾನು ಕವರ್ ಮಾಡಿದ್ದೀನಿ ಈ ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ ಅಲ್ಲಿ. ಹಾಗೆ ಇನ್ನು ಬೇರೆ ಕಂಪನಿಗಳು ಸಹ ಇರಬಹುದು. ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಕಂಪನಿಗಳು ಸರಿ ಇಲ್ಲ ಅಂತ ಏನಲ್ಲ. ನಾನು ನನ್ನ ಸ್ಟಡೀಸ್ ಅಲ್ಲಿ ಸಿಕ್ಕಂತ ಶೇರ್ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಿಮ್ಗೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಯಾವ್ದಾದ್ರು ಕಂಪನಿ ಗೊತ್ತಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದು. ನಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೇನೆ. ಸೊ ಸ್ಟಡಿ ಮಾಡಿ. ಜೊತೆಗೆ ಇವೆಲ್ಲನೂ ಕೂಡ ಒಂದ್ ತಿಂಗಳಲ್ಲಿ, 2 ತಿಂಗಳಲ್ಲಿ ಆಗುವಂತದ್ದಲ್ಲ, ವರ್ಷಗಳು ಬೇಕಾಗುತ್ತೆ. ಆಸ್ ಆಫ್ now ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ಈ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳಿ. ಬರೀ ಇದೊಂದೇ ಥೀಮ್ ಅಂತಲ್ಲ, ಈ ಕಂಪನಿಗಳು ಬೇರೆ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಆ ಸೆಗ್ಮೆಂಟ್ಗೆ ಫ್ಯೂಚರ್ ಇದೆಯಾ, ಅದನ್ನು ಕೂಡ ತಿಳ್ಕೊಳ್ಳಿ. ಆನಂತರ ನೀವು ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಯಾಕಂದ್ರೆ ಈ ಎಲ್ಲ ಕಂಪನಿಗಳು ಬರೀ ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ ಅಲ್ಲಿ ಮಾತ್ರ ಕೆಲಸ ಮಾಡಲ್ಲ, ಬೇರೆ ಬೇರೆ ಬಿಸ್ನೆಸ್ ಸೆಗ್ಮೆಂಟ್ಗಳು ಕೂಡ ಇದಾವೆ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅವುಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳಿ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ನಂತರ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡಿ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಎಲ್ಲಾನು ಕೂಡ ಚೆಕ್ ಮಾಡಿ ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಜೊತೆಗೆ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ರ್ಯಾಲಿ ಬಂದ್ಮೇಲೆ ಒಂದಲ್ಲ ಒಂದಿನ ಆ ಸ್ಟಾಕ್ ಅಲ್ಲಿ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಆಗ ಕರೆಕ್ಷನ್ ಆದೇ ಆಗುತ್ತೆ. ಸೊ ಬರೀ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಆ ಕಂಪನಿ ಬಗ್ಗೆ ನಿಮ್ಗೇನು ಗೊತ್ತಿರೋದಿಲ್ಲ. ABCDನೇ ಗೊತ್ತಿಲ್ಲ ಅಂದಾಗ ಎಕ್ಸಾಮ್ ಹೇಗ್ ಮಾಡ್ತೀರಿ? ಸೊ ಹಾಗಾಗಿ ಫಸ್ಟ್ ಕಂಪನಿ ಬಗ್ಗೆ ತಿಳ್ಕೊಳ್ಬೇಕು. ಸೊ ಆನಂತರ ಇನ್ವೆಸ್ಟ್ಮೆಂಟ್. ಆನಂತರ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದ್ರೆ ನಿಮ್ಗೆ ಈಗಾಗಲೇ ಕಂಪನಿ ಬಗ್ಗೆ ಗೊತ್ತಿರುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂದ್ರೆ ಜಸ್ಟ್ ಹೋಲ್ಡ್ ಮಾಡ್ತೀವಿ ಧೈರ್ಯವಾಗಿ, ಭಯ ಪಡಲ್ಲ ಅಥವಾ ಪಾನಿಕ್ ಆಗೋದಿಲ್ಲ. ಕಂಪನಿ ಬಗ್ಗೆ ತಿಳ್ಕೊಂಡೇ ಇಲ್ಲ ಅಂತಂದ್ರೆ ಖಂಡಿತ ಸ್ಟಾಕ್ 5% ಬಿದ್ರು ಪಾನಿಕ್ ಆಗ್ತೀರಿ, ಸೆಲ್ ಮಾಡ್ತೀರಿ, ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತೀರಿ. Most of the retail investors ಮಾಡೋದಿದ್ದಾನೆ. ಹಾಗಾಗಿ ಆ ತಪ್ಪನ್ನ ನೀವು ಸಹ ಮಾಡಕ್ ಹೋಗ್ಬೇಡಿ, ಅವಾಯ್ಡ್ ಮಾಡಿ. ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿ ಆ ಕಂಪನಿ ಬಗ್ಗೆ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ನ್ಯೂಸ್ ಅಲ್ಲಿ ಇದೆಯಾ, ರ್ಯಾಲಿ ಬಂತ, ಬೈ. ಒಂದು ಮೊಬೈಲ್ ತಗೊಳ್ಳೋವಾಗ ಅಥವಾ ಒಂದ್ ಜೊತೆ ಬಟ್ಟೆ ತಗೊಳ್ಳೋವಾಗ ತೋರಿಸುವಂತ ಇಂಟ್ರೆಸ್ಟ್ ಅನ್ನ ನಮ್ಮ ಲೈಫ್ ಚೇಂಜ್ ಮಾಡುವಂತ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ತೋರಿಸೋದಿಲ್ಲ, ಅಷ್ಟು ರಿಸರ್ಚ್ ಅನ್ನು ಕೂಡ ಮಾಡೋದಿಲ್ಲ. ಹಾಗಾಗಿ ಖಂಡಿತ ಇಗ್ನೋರ್ ಮಾಡಬೇಡಿ, ಕಂಪನಿಗಳನ್ನ ಸ್ಟಡಿ ಮಾಡಿ, ಆ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಕಂಪನಿಗಳಿಗೆ ನೀವು ಸಮಯ ಕೊಟ್ರೆ ನಿಮ್ಮ ಸಮಯನ ಬದಲಾಯಿಸ್ತವೆ. ಹಾಗಾಗಿ ಸಾಧ್ಯವಾದಷ್ಟು ಹೆಚ್ಚು ಸ್ಟಡಿ ಮಾಡಿ, ಹೆಚ್ಚು ಲಾಭ ಗಳಿಸುವಂತ ಅವಕಾಶ ನಿಮ್ದಾಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.